ನೂರಾರು ಜನ ಕಸ್ಟಮರ್ಸ್ ತಗೊಂಡೋಗಿ ಪ್ರತಿ ಜಿಲ್ಲೆ, ಪ್ರತಿ ಹಳ್ಳಿಲೂ, ತ- ಪ್ರತಿ ತಾಲೂಕಿನಲ್ಲೂ ತಗೊಂಡಿದ್ದಾರೆ. ಎಲ್ಲ ಅವರೇ ಸ್ವಾವಲಂಬಿಯಾಗಿ ಜೀವನ ನಡೆಸ್ತಾ ಇದ್ದಾರೆ.
ಓಕೆ,
ಐವತ್ತರಿಂದ ಅರವತ್ ಸಾವಿರ ರೂಪಾಯಿ ತಿಂಗಳ ದುಡಿಮೆ ಮಾಡ್ತಾ ಇದ್ದಾರೆ. ಯುಗಾದಿ ಹಬ್ಬಕ್ಕಂತಾನೆ ಹೆಣ್ಮಕ್ಳಿಗೋಸ್ಕರನೇ ಕಂಪ್ಲೀಟ್ ಪ್ಯಾಕೇಜ್ ಇರ್ಲಿ ಅಂತ ನಾವು ಮಾಡಿದೀವಿ. ಪವರ್ ಸ್ಟಿಚಿಂಗ್ ಮಷಿನ್ ಅಂತ ಇಪ್ಪತ್ತೈದು ಸಾವಿರ ವರ್ತ್ ಇದೆ ಸರ್ ಅದು. ಅದ್ರ ಜೊತೆಗೆ ಓವರ್ಲಾಕ್ ಮಷಿನ್ ಅಂತ ಇದೆ, ಅದು ಟೆನ್ ತೌಸಂಡ್ ವರ್ತ್ ಇದೆ. ಇನ್ನೂ ಒಂದು ಜಿಗ್ಜಾಗ್ ಮಷಿನ್ ಬರುತ್ತೆ, ಅದು ಒಂದು ಟೆನ್ ತೌಸಂಡ್ ವರ್ತ್ ಇದೆ. ಓವರ್ ಆಲ್ ಆಗಿ forty to fifty thousand worth ನ ಯುಗಾದಿ ಹಬ್ಬದಲ್ಲಿ ಅವ್ರದ್ದು ಹೊಸ ಭವಿಷ್ಯ ಬರೀಲಿ ಅಂತ ಕೊಡ್ತಾ ಇದ್ದೀನಿ ಸರ್.
ಬಿಸ್ನೆಸ್ ಹೆಂಗ್ ಸರ್ ಲಾಂಗ್ ಟರ್ಮ್ ನಡೀತಾ ಅಂತಿದ್ದೀರಾ embroidery?
ಸರ್, ಖಂಡಿತ ಲಾಂಗ್ ಟರ್ಮ್ ನಡೀತೆ ಸರ್. ಇದು ಫ್ಯಾಷನ್ ರಿಲೇಟೆಡ್ ಮಷಿನ್ ಸರ್. ನಿಮಗೆ ಯಾವತ್ತು ನಾನ್ ಚೆನ್ನಾಗಿ ಕಾಣ್ಬೇಕು, ನಾನು ಅಪ್ಗ್ರೇಡ್ ಆಗ್ಬೇಕು, ನಾನ್ ಸೊಸೈಟಿಲಿ ಒಂದು ಲುಕ್ ಅಲ್ಲಿ ಇರ್ಬೇಕು ಅಂತ ಎಲ್ಲರೂ ಬಯಸ್ತಾರೆ. ಯಾವುದೇ ಕಾರಣಕ್ಕೂ ಇದು ಬೀಳೋ ಮಾತೇ ಇಲ್ಲ ಸರ್. ಬರೇ ಒಂದ್ ಬಟ್ಟೆಗೆ ಐವತ್ತು ರೂಪಾಯಿ ಸರ್.
ಐವತ್ತು ರೂಪಾಯಿ. ಓಕೆ,
ಬಟ್ ನೀವ್ ಯಾವಾಗ ಈ front neck, back, sleeves portion ಬೀಳುತ್ತಲ್ಲ sir, embroidery ಬಿದ್ದಾಗ ನಿಮಗೆ ಎಂಟ್ನೂರಿಂದ ಸಾವಿರ ರೂಪಾಯಿವರೆಗೂ ಈ ಬ್ಲೌಸ್ ಪೀಸ್ ಮಾರಾಟ ಆಗುತ್ತೆ ಸರ್.
embroidery ಅಷ್ಟ.
ಸಾರಿ ತರ್ತಾರೆ, ದುಪಟ್ಟ ತರ್ತಾರೆ, ಲೆಹಂಗಾ ತರ್ತಾರೆ, ಕುರ್ತಿ ತರ್ತಾರೆ, ಟಿ ಶರ್ಟ್ಸ್ ಬರುತ್ತೆ, ಪಿಲ್ಲೋಸ್ ಬರುತ್ತೆ. ನಿಮಗೆ ಎಲ್ಲಾ ತರ embroidery, ಫೋಟೋ embroidery ಮಾಡಿಸ್ಬೋದು. ಯಾವ ಫ್ರೀ ಇನ್ಸ್ಟಾಲೇಷನ್, ಫ್ರೀ ತರಬೇತಿ, ಫ್ರೀ ಡೆಮೋ ಎಲ್ಲ ಇರುತ್ತೆ ಸರ್.
ಓಕೆ
ಇನ್
ಇನ್ಸ್ಟಾಗ್ರಾಮ್ ಅಲ್ಲಿ ಸೊಲ್ಯೂಷನ್ ಅಂತ ಹೇಳಿ ಅವ್ರದ್ದು ವಿಡಿಯೋ ನೋಡಿದೆ. ನನಗೂ embroidery machine ತಗೊಳ್ಬೇಕು ಅಂತ ಹೇಳಿ ತುಂಬಾ ಇಂಟ್ರೆಸ್ಟ್ ಇತ್ತು. ಹಾಗಾಗಿ ಹೋಗ್ಬಿಟ್ಟು ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ತುಂಬಾ ಚೆನ್ನಾಗಿ ಇನ್ಫಾರ್ಮೇಶನ್ ಕೊಟ್ಟರು ನನಗೆ. ಫಸ್ಟ್ ಹೋದ ತಕ್ಷಣ ಚೆನ್ನಾಗಿ ರೆಸ್ಪಾನ್ಸ್ ಚೆನ್ನಾಗಿತ್ತು. ಆಮೇಲೆ ಡೀಟೇಲ್ಸ್ ಎಲ್ಲ ನೀಟಾಗಿ ಹೇಳಿದ್ರು, ಅಮೌಂಟ್ ಬಗ್ಗೆ ಆಗಲಿ, ಮಷಿನ್ ಬಗ್ಗೆ ಆಗಲಿ. ಆಮೇಲೆ ನೀಟಾಗಿ ತೋರಿಸ್ಕೊಟ್ರು ಯಾವ ಥರ ಮಾಡೋದು ಏನು ಅಂತ ಹೇಳಿ. ಹಾಗಾಗಿ ತಗೊಳ್ಬೇಕು ಅಂತ ಡಿಸೈಡ್ ಮಾಡಿದೆ. ನಾನು ಡಿಸೈಡ್ ಮಾಡಿ ಒನ್ ಟೂ ತ್ರೀ ಡೇಸಿಗೆ ನಂಗೆ ಮಷಿನ್ ಬಂತು. ಹಾಗೆ ನೆಕ್ಸ್ಟ್ ಡೇ ಬಂದು ಇನ್ಸ್ಟಾಲೇಷನ್ ಮಾಡಿಕೊಟ್ರು. ಇನ್ಸ್ಟಾಲೇಷನ್ ಮಾಡುವಾಗ್ಲೂ ಕೂಡ ಪ್ರತಿಯೊಂದು ಸ್ಟೆಪ್ಪನ್ನು ತುಂಬಾ ನೀಟಾಗಿ ನನಗೆ ಗೊತ್ತಾಗೋ ಥರ ಅರ್ಥ ಮಾಡಿಸಿ ಹೇಳಿದ್ದಾರೆ.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಇದ್ದೀನಿ, ಮಧ್ಯ ಕರ್ನಾಟಕ ಶ್ರೀ ವಿದ್ಯಾ ಎಂಬ್ರೋ ಸೊಲ್ಯೂಷನ್ ಹತ್ರ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಸುಮಾರು ಜನ ಅಂದ್ರೆ ಮಹಿಳೆಯರು, ಒಂದ್ ನೂರಾರು ಜನ ಮಹಿಳೆಯರು ಏನಂತಂದ್ರೆ ಈ embroidery machine ಪರ್ಚೇಸ್ ಮಾಡಿದಾರಂತೆ. ಪ್ರತಿಯೊಬ್ಬರಿಗೂ ಮಾರ್ಕೆಟ್ ಅಲ್ಲಿ ನಡೆಯುವಂತ ಮಷಿನ್ ಇದನ್ನ. ನೀವು ಲೋಗೋ ಡಿಸೈನ್ ಮಾಡಬಹುದು, ಕುರ್ತೀಸ್, ಲೆಹಂಗಾ, ಸಾರಿ, ದುಪಟ್ಟ, ಬ್ಲೌಸ್ ಪ್ರತಿಯೊಂದನ್ನು embroidery ಮಾಡ್ಕೋಬಹುದು. ನಮ್ ಜೊತೆ ಸರ್ ಇದ್ದಾರೆ, ಅವರಿಂದ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಹಾಯ್ ಸರ್, ನಮಸ್ತೆ.
ಹಾಯ್ ಸರ್, ನಮಸ್ತೆ.
ಸರ್, ಈಗ ಸೆಕೆಂಡ್ ಟೈಮ್ ನಿಮ್ಮ ಹತ್ರ ಬಂದಿದ್ದೀನಿ.
ಹೌದು
ಫಸ್ಟ್ ವಿಡಿಯೋ ಮಾಡಿದಾಗ ತುಂಬಾ ರೆಸ್ಪಾನ್ಸ್ ಬಂದಿದೆ ಅಂತ ಹೇಳಿದ್ರಿ. ಸೊ ಇನ್ನೊಂದ್ಸರಿ ಆ, ಹೊಸ ವರ್ಷಕ್ಕೆ ಯುಗಾದಿಗೆ ಆಫರ್ ಕೊಡ್ತಾ ಇದೀನಿ ಅಂತ ಹೇಳಿದ್ರಿ. ಸರ್, ಫಸ್ಟ್ ನಿಮ್ ಕಂಪನಿ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್, ಇದು ನಮ್ದು ಶ್ರೀವಿದ್ಯಾ ಎಂಬ್ರೋ ಸೊಲ್ಯೂಷನ್ ಅಂತ ದಾವಣಗೆರೆಯಲ್ಲಿ ಇರೋದು. ತಾವು ಬಂದು ಹೋದ್ಮೇಲೆ ನೂರಾರು ಮಷಿನ್ಗಳನ್ನ ಸೇಲ್ ಮಾಡಿದೀನಿ. ಕಸ್ಟಮರ್ ಇಂದ ಉತ್ತಮವಾದ ರೆಸ್ಪಾನ್ಸ್ ಬರ್ತಾ ಇದೆ. ನಾವು ಈ ಮಷಿನ್ ನ ಈಗ ಯುಗಾದಿ ಆಗಿರೋದ್ರಿಂದ ಯುಗಾದಿಯಲ್ಲಿ ಎಲ್ಲಾರ ಬಾಳಲ್ಲಿ ಹೊಸ ನಾಂದಿ ಆಗ್ಲಿ ಅಂತ ಹೊಸ ಆಫರ್ ಒಂದಿಗೆ ತಮ್ಮನ್ನ ಕರೆಸಿದೀವಿ ಸರ್ ಈಗ.
ಖಂಡಿತ ಸರ್, ಈಗ ಆಫರ್ ಅಂದ ತಕ್ಷಣ ಸುಮಾರು ಜನಕ್ಕೆ ಇರುತ್ತೆ, ಯಾವ ತರ ಆಫರ್ ಕೊಡ್ತಾ ಇದ್ದಾರೆ, ಏನೇನಿದೆ, ಫಸ್ಟ್ ಅದನ್ನ ತಿಳಿಸ್ಕೊಟ್ಬಿಡಿ ಸರ್.
ಯುಗಾದಿ ಹಬ್ಬಕ್ಕಂತಾನೆ ಹೆಣ್ಮಕ್ಳಿಗೋಸ್ಕರನೇ ಕಂಪ್ಲೀಟ್ ಪ್ಯಾಕೇಜ್ ಇರ್ಲಿ ಅಂತ ನಾವು ಮಾಡಿದೀವಿ. ಒಂದು ಬಟರ್ಫ್ಲೈ ಮಾಡೆಲ್ ತಗೊಂಡು stitching machine, power stitching machine ಅಂತ ಇಪ್ಪತ್ತೈದು ಸಾವಿರ ವರ್ತ್ ಇದೆ ಸರ್ ಅದು.
Okay,
ಅದ್ರ ಜೊತೆಗೆ ಓವರ್ಲಾಕ್ ಮಷಿನ್ ಅಂತ ಇದೆ, ಅದು ಟೆನ್ ತೌಸಂಡ್ ವರ್ತ್ ಇದೆ. ಇನ್ನೂ ಒಂದು ಜಿಗ್ಜಾಗ್ ಮಷಿನ್ ಬರುತ್ತೆ, ಅದು ಒಂದು ಟೆನ್ ತೌಸಂಡ್ ವರ್ತ್ ಇದೆ. ಓವರ್ ಆಲ್ ಆಗಿ forty to fifty thousand worth ನ ನಾನು ಕಂಪ್ಲೀಟ್ ಮಹಿಳೆಗೋಸ್ಕರ, ಮಹಿಳೆಯರ ಅಭಿವೃದ್ಧಿಗೋಸ್ಕರ, ಮಹಿಳೆಯರ ಸ್ವಾವಲಂಬಿಗೋಸ್ಕರ, ಅವರಿಗೋಸ್ಕರ ಯುಗಾದಿ ಹಬ್ಬದಲ್ಲಿ ಅವ್ರದ್ದು ಹೊಸ ಭವಿಷ್ಯ ಬರೀಲಿ ಅಂತ ಕೊಡ್ತಾ ಇದ್ದೀನಿ ಸರ್.
super sir.
ಮತ್ತೆ ಶ್ರೀ ವಿದ್ಯಾ ಎಂಬ್ರೋ ಸೊಲ್ಯೂಷನ್ ದಾವಣಗೆರೆಯಿಂದ ನೂರಾರು ಜನ ಕಸ್ಟಮರ್ಸ್ ತಗೊಂಡೋಗಿ ಪ್ರತಿ ಜಿಲ್ಲೆ, ಪ್ರತಿ ಹಳ್ಳಿಲೂ, ಪ್ರತಿ ತಾಲೂಕಿನಲ್ಲೂ ತಗೊಂಡಿದ್ದಾರೆ. ಎಲ್ಲ ಅವರೇ ಸ್ವಾವಲಂಬಿಯಾಗಿ ಜೀವನ ನಡೆಸ್ತಾ ಇದ್ದಾರೆ.
Okay,
ಐವತ್ತರಿಂದ ಅರವತ್ ಸಾವಿರ ರೂಪಾಯಿ ತಿಂಗಳ ದುಡಿಮೆ ಮಾಡ್ತಾ ಇದ್ದಾರೆ. ಆ ಮಹಿಳೆಯರೇ ಸ್ವಾವಲಂಬಿಯಾಗಿ ಆ ಮನೆತನನ್ನ ಬೆಳಗುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಸರ್.
ಅವರೇ ಕುಟುಂಬ ನಡೆಸ್ತಾ ಇದ್ದಾರೆ.
ಅವರೇ ಕುಟುಂಬ ನಡೆಸ್ತಾ ಇದ್ದಾರೆ ಸರ್.
ಓಕೆ ಸರ್, ಈಗ ಈ ಮಷಿನ್ ಅಂದ ತಕ್ಷಣ ಇರುತ್ತೆ, ಏನಪ್ಪಾ ಇಷ್ಟು ದೊಡ್ಡ ಮಷಿನ್ ಇದೆ, ಹೆಂಗ್ ಮಾಡ್ಬೇಕು, ಹೆಂಗ್ ಆಪರೇಟ್ ಮಾಡ್ಬೇಕು, ಹೆಂಗ್ ತಗೋಬೇಕು, ಇದ್ರಲ್ಲಿ ಏನೇನ್ ಬರುತ್ತೆ ಅಂತ ಇರುತ್ತೆ.
ಹಾ
ಯಾವ ತರ ಫಂಕ್ಷನ್ಸ್ ಇದೆ ಸರ್, ಇದನ್ನ ಏನೇನು ಇದ್ರಲ್ಲಿ ಮಾಡ್ಬೋದು ಈಗಿರುವಂತ ಟ್ರೆಂಡಿಂಗ್ ಅಲ್ಲಿ?
ಸರ್, ಮಷಿನ್ ನೋಡಿದ ತಕ್ಷಣ ನಿಮ್ಗೆ ಇದೇನೋ ದೊಡ್ಡ ಮಷಿನ್, ಬಹಳ ಜ್ಞಾನ ಬೇಕು ಇದನ್ನ ಆಪರೇಟ್ ಮಾಡಕ್ಕೆ ಅಂತ ಇರುತ್ತೆ. ಆದ್ರೆ ಖಂಡಿತ ಆಗಿಲ್ಲ, ಎಲ್ಲ ಜನಸಾಮಾನ್ಯರು ಕೂಡ ಮಾಡೋ ಅಂತ ಮಷಿನ್ ಸರ್. ಒಂದ್ ಮೊಬೈಲ್ ಆಪರೇಟ್ ಮಾಡಕ್ ಬಂದ್ರೆ ಸಾಕು ಸರ್. ಇವತ್ತಿನ ಕಾಲದಲ್ಲಿ ಎಲ್ಲರೂ ಸಿಕ್ಸ್ ಜಿ ಆಪರೇಟ್ ಮಾಡ್ತಾರೆ. ನಮ್ದು six G speed sir.
ಹಾ,
Six G speed ಅಲ್ಲಿ ಹೇಗೆ ಇಂಟರ್ನೆಟ್ ವರ್ಕ್ ಆಗುತ್ತೋ ಅದೇ ರೀತಿ ನಮ್ಮ ಮಷಿನ್ ವರ್ಕ್ ಆಗುತ್ತೆ ಸರ್.
ಓಕೆ
ನೀವು ಒಂದು ಅರ್ಧ ಗಂಟೆ ಮಾಡೋ ಕೆಲಸನ ಒಂದು ಕಾಲ್ ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಕ್ಲಿಯರ್ ಮಾಡ್ಕೊಡುತ್ತೆ ಸರ್ ನಮ್ದು ಮಷಿನ್.
ಅಲ್ವಾ? ಓಕೆ, ಸಿಕ್ಸ್ ಜಿ ಮಷೀನ್ ಅಲ್ಲಿ ಏನೇನ್ ಮಾಡ್ಬೋದು sir embroidery?
ಹೌದು Sir, six G machine ಅಲ್ಲಿ ನೀವು ಬ್ಲೌಸ್ ಎಂಬ್ರಾಯ್ಡಿಂಗ್ ಮಾಡ್ಬೋದು, ಸ್ಯಾರಿ ಎಂಬ್ರಾಯ್ಡಿಂಗ್ ಮಾಡ್ಬೋದು, ಲೆಹಂಗಾ, ಕುರ್ತಿ ಎಲ್ಲಾ ತರ ಎಂಬ್ರಾಯ್ಡಿಂಗ್ ಮಾಡ್ಬೋದು, ದುಪಟ್ಟ ಎಲ್ಲಾ ತರ ಮಾಡ್ಬೋದು ಸರ್.
ದುಪಟ್ಟ. ಓಕೆ
ಈಗ ಈಗ ನೋಡಿ ಸರ್, ಈ ಬ್ಲೌಸ್ ಇದೆಯಲ್ಲ, ಪ್ಲೈನ್ ಬ್ಲೌಸ್ ತಗೊಂಡ್ರೆ ಐವತ್ತು ರೂಪಾಯಿ ಸರ್.
ಓಕೆ, ಬರೇ
ಇದು ಐವತ್ತು ರೂಪಾಯಿ ಅಂತ ನಾನು ಹೇಳ್ದೆ. ಈ ಬ್ಲೌಸ್ ಪೀಸ್ ಬರೇ ಒಂದ್ ಬಟ್ಟೆಗೆ ಐವತ್ತು ರೂಪಾಯಿ ಸರ್.
ಬರೇ ಒಂದು ಬಟ್ಟೆಗೆ ಐವತ್ತು ರೂಪಾಯಿ. ಓಕೆ,
ಬಟ್ ನೀವ್ ಯಾವಾಗ ಈ front neck, back, sleeves portion ಬೀಳುತ್ತಲ್ಲ sir, embroidery ಬಿದ್ದಾಗ ನಿಮಗೆ ಎಂಟ್ನೂರಿಂದ ಸಾವಿರ ರೂಪಾಯಿವರೆಗೂ ಈ ಬ್ಲೌಸ್ ಪೀಸ್ ಮಾರಾಟ ಆಗುತ್ತೆ ಸರ್.
embroidery ಅಷ್ಟಾಗುತ್ತೆ, ವ್ಯಾಲ್ಯೂ ಬರುತ್ತೆ ಅದಕ್ಕೆ.
ಹೌದು ಸರ್, ವ್ಯಾಲ್ಯೂ ಬರುತ್ತೆ. ಯಾಕೆಂದ್ರೆ ಹೆಣ್ಮಕ್ಳು ಚೆನ್ನಾಗಿ ಕಾಣ್ತಾರೆ ಸರ್.
ಪ್ರತಿಯೊಂದು ಪಾರ್ಟೀಸು, ಫಂಕ್ಷನ್ಸ್ ಎಲ್ಲೇ ಹೋಗ್ಲಿ.
ಪಾರ್ಟಿ ಫಂಕ್ಷನ್ಸ್ ಎಲ್ಲೇ ಹೋದ್ರೂ ತಾವು ಚೆನ್ನಾಗ್ ಕಾಣ್ಬೇಕು ಅಂತ ಹೆಣ್ಮಕ್ಳಿಗಿರುತ್ತೆ. ಆ ಆಸೆ ಇದರಿಂದ ಕೈಗೂಡುತ್ತೆ ಸರ್ ಅವ್ರು.
ಓಕೆ, ಹಂಗಾಗಿ ಏನಂತಂದ್ರೆ ಸುಮಾರು ಜನ embroidery ಕಡೆ ಒತ್ತು ಕೊಡ್ತಾರಲ್ವಾ ಪ್ರತಿಯೊಂದು.
ಹಾ ಹೌದು ಸರ್.
ಯಾವ ತರ ಇದೆ ಸರ್ ಮತ್ತೆ ತೋರಿಸಿ ಇದ್ರಲ್ಲಿ?
ಪ್ರತಿ ಸರ್ ಇದು ನೋಡಿ, ಇದು ಅಷ್ಟೇ ನಿಮಗೆ ಇದು ಬ್ಯಾಕ್ ಪೋರ್ಷನ್ ಬರುತ್ತೆ, ಇದು ಬ್ಯಾಕ್ ಪೋರ್ಷನ್ ಬರುತ್ತೆ, ಇದು ಫ್ರಂಟ್ ನೆಕ್ ಬರುತ್ತೆ, ಇದು ಸ್ಲೀವ್ಸ್ ಬರುತ್ತೆ ಸರ್.
ಓಕೆ, ಹಾ, ಓಕೆ ಓಕೆ
ಈಗ ಸ್ಲೀವ್ಸ್ ಬರುತ್ತೆ, ಕೆಳಗಡೆ ಇರೋದು ಸ್ಲೀವ್ಸ್ ಸರ್.
ಓಕೆ
ಈ ತರ ನಾರ್ಮಲ್ ಬಟ್ಟೆಗಳಿಗೆ embroidery ಮಾಡಿದಾಗ ಅದ್ರದ್ದು ಬೆಲೆ ಚೆನ್ನಾಗಿ ಬರುತ್ತೆ.
ಓಕೆ, ಇವೆಲ್ಲ ನಾರ್ಮಲ್ ಬಟ್ಟೆಗಳಿಗೆ embroidery ಮಾಡೋದು ಸರ್. ಇದೇ ಮಷೀನ್ ಅಲ್ಲಿ ಮಾಡ್ಬೋದಲ್ವಾ ಎಲ್ಲ?
ಇದೇ ಮಷೀನ್ ಅಲ್ಲಿ ಎಲ್ಲ ಮಾಡ್ಬೋದು ಸರ್. ಇದ್ರ ಜೊತೆ ಸ್ಯಾರಿ ಮೇಲ್ ಮಾಡ್ಬೋದು, ದುಪಟ್ಟ ಮೇಲ್ ಮಾಡ್ಬೋದು, ಲೆಹಂಗಾ ಮೇಲ್ ಮಾಡ್ಬೋದು, ಕುರ್ತಿ ಮೇಲ್ ಮಾಡ್ಬೋದು.
ಓಕೆ,
ಆಮೇಲೆ ಇದ್ರ ಜೊತೆ ಆಕ್ಟರ್ಸ್ ನೀವು ಯಾವ ಹೀರೋಗಳ್ದು ಇಲ್ಲ, ನಿಮ್ದೇ ಫೋಟೋ ಬೇಕಾ, ನೀವು ಪ ನಿಮ್ ಫೋಟೋ ಕೊಟ್ರೆ ನಾವು ಪಂಚ್ ಮಾಡಿ ನಿಮಗೆ ಹಾಕೊಡ್ಬೋದು.
ಯಾವುದೇ ಹೀರೋಗಳದು
ಅದನ್ನು ಕೂಡ ಒಳ್ಳೆ ಬರ್ತ್ಡೇ ಗಿಫ್ಟ್ಸ್, ಅದಕ್ಕೆಲ್ಲ ಬಹಳ ಅನುಕೂಲ ಆಗುತ್ತೆ ಸರ್ ಅದು.
ಓಕೆ, ಯಾವ್ದು ಬೇಕಾದ್ರೂ ಮಾಡ್ಕೋಬಹುದು.
ಯಾವ್ದು ಬೇಕಾದ್ರೂ ಮಾಡ್ಬೋದು. ಟಿ ಶರ್ಟ್ embroidery ಮಾಡ್ಬೋದು, ಕ್ಯಾಪ್ embroidery ಮಾಡ್ಬೋದು, ಎಲ್ಲಾ ತರ embroidery ಕೂಡ ಮಾಡ್ಬೋದು ನೀವು.
ಮಷಿನ್ ಅನ್ನೋ ವಿಚಾರದಲ್ಲಿ ಸ್ವಲ್ಪ ಕಾಸ್ಟ್ ಇರುತ್ತೆ ಇದ್ರದ್ದು, ಯಾಕಂದ್ರೆ ಇದೊಂದು ದೊಡ್ಡ ಮಷಿನ್ ಅಲ್ವಾ ಸರ್?
ಹೌದು
ಇದನ್ನ ಮಾರ್ಕೆಟಿಂಗ್ ಹೆಂಗ್ ಸರ್? ಇದನ್ನ ಕಷ್ಟ ಅಂತ ಅಂತೀರಾ, ಹೆಂಗಂತೀರಾ, ಏನಂತ ಹೇಳ್ತಾರೆ ಅಮ್ಮಂದ್ರಿಗೆ?
ಸರ್, ಖಂಡಿತ ಸರ್. ಕಾಸ್ಟ್ ಹೆಂಗಿರುತ್ತೆ ಅಂದ್ರೆ ಈಗ ಸಿಕ್ಸ್ ಜಿ ಇದೆ, ಸಿಕ್ಸ್ ಜಿ ಯಾವ ಸ್ಪೀಡ್ ಅಲ್ಲಿ ಇರುತ್ತೋ ಆ ಸ್ಪೀಡ್ ಅಲ್ಲಿ ಕಾಸ್ಟ್ ಇರುತ್ತೆ ಸರ್.
ಓಕೆ ಓಕೆ
ಸುಮ್ ಸುಮ್ನೆ ಸಿಕ್ಸ್ ಜಿ ಅಂತ ಮಾಡ್ಕೊಡಕ್ಕಾಗಲ್ಲ ಸರ್. ಸಿಕ್ಸ್ ಜಿ ಸ್ಪೀಡ್ ಇರುತ್ತೆ, ಸಿಕ್ಸ್ ಜಿ ವರ್ಕ್ ಇರುತ್ತೆ, ವರ್ಕ್ ಎಫಿಷಿಯನ್ಸಿ ಇರುತ್ತೆ, ವರ್ಕ್ ಕ್ಲಾರಿಟಿ ಇರುತ್ತೆ, ಅದಕ್ಕೋಸ್ಕರ ಇದು ಕಾಸ್ಟ್ ಇರುತ್ತೆ ಸರ್.
ಓಕೆ
ನಿಮಗೆ ಮಾರ್ಕೆಟಿಂಗ್ ಅಂದ್ರೆ ಎಲ್ಲಾ ಕಡೆನೂ ಒಂದ್ ತಿಂಗಳು ಎರಡ್ ತಿಂಗಳು ಮಾರ್ಕೆಟ್ ನಾವು ಸೆಟ್ ಮಾಡ್ಲೇಬೇಕು ಸರ್.
ಹೌದು
ಇದು ಒಂದ್ಸತಿ ಹೆಣ್ಮಕ್ಳು ಬಂದ್ ನಿಮ್ ಹತ್ರ ಬ್ಲೌಸ್ ತಗೊಂಬಂದು ಇದಕ್ಕೆ embroidery ಮಾಡಿಸಿದ್ರು ಅಂದ್ರೆ ಪ್ರತಿ ಸಲನು ಅವರೇ ನಿಮಗೆ ಬ್ಲೌಸ್ ತಂದು ಕೊಡ್ತಾರೆ, ಇಲ್ಲ ನಿಮ್ಮ ಹತ್ರನೇ ಬ್ಲೌಸ್ ವಿತ್ embroidery ಮಾಡ್ಕೊಡಿ ಅಂತ ಕೇಳ್ತಾರೆ. ಆಮೇಲೆ ನಿಮಗೆ ಸಾರಿ ತರ್ತಾರೆ, ದುಪಟ್ಟ ತರ್ತಾರೆ, ಲೆಹಂಗಾ ತರ್ತಾರೆ, ಕುರ್ತಿ ತರ್ತಾರೆ, ಟಿ ಶರ್ಟ್ಸ್ ಬರುತ್ತೆ, ಪಿಲ್ಲೋಸ್ ಬರುತ್ತೆ, ನಿಮಗೆ ಎಲ್ಲಾ ತರ embroidery, ಫೋಟೋ embroidery ಮಾಡಿಸ್ಬೋದು, ಯಾವ್ದೋ ಗಿಫ್ಟ್ ಐಟಮ್ ಕೊಡ್ಬೇಕು ಅಂತ. ಖಂಡಿತ ಒಂದ್ ತಿಂಗಳು
ಸರ್, ಒಂದ್ಸಲ ಮಾರ್ಕೆಟ್ ಕುಡ್ಸ್ಕೊಂಡ್ಬಿಟ್ರೆ ಅವ್ರನ್ನೇ ಹುಡ್ಕೊಂಡ್ ಬರ್ತಾರೆ ಮಷಿನ್ ಮುಖಾಂತರ
ಸರ್ ಖಂಡಿತ ಅವರೇ ಓಡ್ ಬರ್ತಾರೆ ಸರ್ ನಿಮ್ಮ ಹತ್ರ.
ಅಲ್ವಾ?
ಯಾಕಂದ್ರೆ ಒಂದ್ಸತಿ ಫಿಕ್ಸ್ ಆದ್ರು ಅಂದ್ರೆ ಈ ಕ್ವಾಲಿಟಿ ಯಾರು ಕೊಡಕ್ಕಾಗಲ್ಲ ಸರ್.
ಹಾ ಅಲ್ವಾ
ಕ್ವಾಲಿಟಿ ಫಿನಿಶಿಂಗ್ ಇದೆಯಲ್ಲ, ನಮ್ಮ ತ್ರಿಬಲ್ ಆರ್ ಕಂಪ್ನಿದು ಕ್ವಾಲಿಟಿ ಫಿನಿಶಿಂಗ್ ಗೆ ಹೆಸರು ಮಾಡಿದೆ ಸರ್.
ಅಲ್ವಾ?
ಹೌದು, ಖಂಡಿತ ಸರ್.
ಈಗ ಈ ಬಿಸ್ನೆಸ್ ಹೆಂಗ್ ಸರ್ ಲಾಂಗ್ ಟರ್ಮ್ ನಡೀತಾ ಅಂತಿದ್ದೀರಾ ಎಂಬ್ರಾಯ್ಡರಿದು?
ಸರ್ ಖಂಡಿತ ಲಾಂಗ್ ಟರ್ಮ್ ನಡೀತೆ ಸರ್. ಇದು ಫ್ಯಾಷನ್ ರಿಲೇಟೆಡ್ ಮಷಿನ್ ಸರ್. ನಿಮಗೆ ಯಾವತ್ತು ನಾನ್ ಚೆನ್ನಾಗ್ ಕಾಣ್ಬೇಕು, ನಾನು ಅಪ್ಗ್ರೇಡ್ ಆಗ್ಬೇಕು, ನಾನ್ ಸೊಸೈಟಿಲಿ ಒಂದು ಲುಕ್ ಅಲ್ಲಿ ಇರ್ಬೇಕು ಅಂತ ಎಲ್ಲರೂ ಬಯಸ್ತಾರೆ. ಅದು ಹೆಣ್ಮಕ್ಳಾಗಿರ್ಬೋದು, ಗಂಡ್ ಮಕ್ಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಇದು ಬೀಳೋ ಮಾತೇ ಇಲ್ಲ ಸರ್. ಯಾಕಂದ್ರೆ ನಾವಿನ್ನ ಅಪ್ಗ್ರೇಡ್ ಆಗ್ಬೇಕು, ಅಪ್ಡೇಟ್ ಆಗಿರ್ಬೇಕು ಅಂತ ಹೋಗ್ತಾ ಇದ್ದಾರೆ. ಇವತ್ತು ಫ್ಯಾಷನ್ ಎಕ್ಸಿಬಿಷನ್ಸೇ ನಡೀತಾ ಇದೆ, ಅಂತದ್ರಲ್ಲಿ ಮಾರ್ಕೆಟ್ ಬೀಳೋ ಮಾತೇ ಇಲ್ಲ ಸರ್.
ಹೌದು,
ನಿಮಗೆ ಇನ್ನ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ, ಮಷಿನ್ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ, ನಿಮಗೆ ಇನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ ನಾವು, ಜಾಸ್ತಿನೇ ಬರುತ್ತೆ ಸರ್.
ಡಿಸೈನ್ಸ್ ಎಲ್ಲ ಇನ್ನು ಜಾಸ್ತಿನೇ ಬರ್ತಾ ಹೋಗುತ್ತೆ. ಓಕೆ,
ಖಂಡಿತ ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ಡಿಸೈನ್ಸೇ ಬರುತ್ತೆ ಸರ್.
ಮಷೀನ್ ಇಂದ ಯಾವ ತರ ಅವ್ರು ಆಪರೇಟ್ ಮಾಡ್ಬೋದು ಸರ್? ಅಂದ್ರೆ ಕೆಲವೊಬ್ರು ಎಜುಕೇಶನ್ ಮಾಡಿರಲ್ಲ ಅಮ್ಮಂದಿರು, ಆ ಅವರೆಲ್ಲ ತಗೊಂಡೆಲ್ಲ ಯೂಸ್ ಮಾಡ್ಬೋದು, ಯಾವ ತರ ನೀವು ತರಬೇತಿ ಕೊಡ್ತೀರಾ?
ಹೌದು ಸರ್, ಖಂಡಿತ ಯೂಸ್ ಮಾಡ್ಬೋದು ಸರ್. ನಮ್ದ್ರಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅಮ್ಮಂದ್ರು, ಮಹಿಳೆಯರು, ಅವರು ಓದ್ಲಿಲ್ದವ್ರೆ ಬಂದು ತಗೊಂಡು ಹೋಗಿರೋದು, ಅವರೇ ಸಕ್ಸಸ್ ಆಗಿರೋದು ಸರ್.
ಓಕೆ,
ಯಾಕೆಂದ್ರೆ ನಾವು ಖಂಡಿತ ಅವರಿಗೋಸ್ಕರನೇ ಇರೋದು, ಅವರಿಗೆ ತರಬೇತಿ ಕೂಡ ಕೊಡ್ತೀವಿ.
ತರಬೇತಿ ಹೆಂಗ್ ಸರ್? ಫ್ರೀ ತರಬೇತಿಯಾ?
ಫ್ರೀ ತರಬೇತಿ ಸರ್, ಫ್ರೀ ಇನ್ಸ್ಟಾಲೇಷನ್, ಫ್ರೀ ತರಬೇತಿ, ಫ್ರೀ ಡೆಮೋ ಎಲ್ಲ ಇರುತ್ತೆ ಸರ್.
ಹಾ,
ಇನ್ ಕೇಸ್ ಅವ್ರಿಗೆ ಅಲ್ಲಿ ನಮಗೆ ಕಂಫರ್ಟ್ ಆಗ್ಲಿಲ್ಲ, ಒನ್ ಡೇ ಕ್ಲಿಯರ್ ಆಗ್ಲಿಲ್ಲ ಅಂದ್ರೂ ನಮ್ಮ ಆಫೀಸ್ಗೆ ಬಂದು ಇನ್ನ ಒಂದ್ ದಿವಸ ಎಕ್ಸ್ಟ್ರಾ ಬೇಕಾದ್ರೆ ಟ್ರೈನಿಂಗ್ ತಗೊಂಡು ಹೋಗ್ಬೋದು.
ಓಕೆ ಅಲ್ವಾ?
ಆಮೇಲೆ ವಿಡಿಯೋ ಕನ್ಸಲ್ಟೇಷನ್ ಇರುತ್ತೆ ಸರ್. ಅವ್ರಿಗೆ ಗೊತ್ತಾಗ್ಲಿಲ್ಲ ವಿಡಿಯೋ ಕಾಲ್ ಮಾಡಿದ್ರೆ ಸಾಕು, ನಾವು ಎಲ್ಲ ಹೇಳ್ಕೊಡ್ತೀವಿ. ನಮ್ ಟೆಕ್ ನಮ್ಮ ಇಂಜಿನಿಯರ್ಸ್ ಕಂಪಲ್ಸರಿ ಸಪೋರ್ಟ್ ಮಾಡ್ತಾರೆ ಸರ್.
ಎ ಟು ಝೆಡ್ ತಿಳಿಸ್ಕೊಡ್ತಾರೆ. ಓಕೆ ಸರ್, ಈಗ ಮಷಿನ್ ಬಗ್ಗೆ ಥ್ರೆಡ್ಡಿಂಗ್ ಅದು ಇದು ಹಾಕೋದೆಲ್ಲ ಹೇಳ್ಕೊಡ್ತಾರಲ್ವಾ?
ಎಲ್ಲ ಖಂಡಿತ ಎ ಟು ಝೆಡ್. ಅವ್ರ ಥ್ರೆಡ್ ಹೆಂಗ್ ಹಾಕ್ಬೇಕು, ಅದ ಸೂಜಿ ಒಳಗೆ ಹೆಂಗೆ ಇದ್ ಮಾಡಿಸ್ಬೇಕು, ನೆಕ್ಸ್ಟ್ ಆ ಮಷಿನ್ ಹೆಂಗ್ ಆಪರೇಟ್ ಮಾಡ್ಬೇಕು, ನೆಕ್ಸ್ಟ್ ಸರ್ವಿಸಿಂಗ್ ಎಲ್ಲೆಲ್ಲಿ ಮಾಡ್ಕೋಬೇಕು, ಆಯಿಲ್ ಎಲ್ಲೆಲ್ಲಿ ಹಾಕ್ಬೇಕು, pin to pin A to Z ನಿಮಗೆ ಡೆಮೋ ಟೈಮ್ ಅಲ್ಲೇ ಕಂಪ್ಲೀಟ್ ವಿಡಿಯೋ ಮಾಡಿಸ್ತೀವಿ ನಾವು. ತಮ್ಮ ಹತ್ರನೇ ವಿಡಿಯೋ ಮಾಡಿಸಿ, ಆ ಮಹಿಳೆಯರು ಅಮ್ಮಂದ್ರ ಹತ್ರನೇ ವಿಡಿಯೋ ಮಾಡಿಸಿ ಅವ್ರಿಗೆ ಎಲ್ಲ ತೋರ್ಸ್ಕೊಟ್ಟು ಕಂಪ್ಲೀಟ್ ಆಗಿ ಒಂದ್ ಸೆಟಪ್ ಮಾಡಿ ನಾವು ಕೊಡ್ತೀವಿ ಸರ್. ಮಷಿನ್ ಅಂದ್ರೆ ಹಂಗೆ ಕೊಟ್ಟು ಬರಲ್ಲ ಸರ್, ಅವ್ರಿಗೆ ಕಂಪ್ಲೀಟ್ ಟ್ರೈನಿಂಗ್ ಕೊಟ್ಟು ಕಂಪ್ಲೀಟ್ ನಾಲೆಡ್ಜ್ ಕೊಟ್ಟು ಆಮೇಲೆ ನಾವು ಹೊರಗಡೆ ಬರ್ತೀವಿ ಸರ್.
ಅಲ್ವಾ? ನೀವು ಡೆಮೋ ತೋರಿಸ್ತಾರೆ ಅಂತ ಹೇಳಿದ್ರೆ ಯಾವ ತರ ಸರ್ ತಿಳಿಸ್ಕೊಡಿ ಅಲ್ಲ?
ಸರ್, ತುಂಬ ಸಿಂಪಲ್ ಆಗಿದೆ ಇದು. ಯಾರು ಬೇಕಾದ್ರೂ ಆಪ್ರೇಟ್ ಮಾಡ್ಕೋಬೋದು. ಜಸ್ಟ್ ಮೊಬೈಲ್ ಯಾವ ಥರ ಯೂಸ್ ಮಾಡ್ತಾರೋ ಆ ಥರನೇ ಬರುತ್ತೆ.
ಹಾ
ಸೊ ಡಿಸ್ಪ್ಲೇ ನೋಡಿ, ಈಗ ನಾಲ್ಕು ಸ್ಟೆಪ್ ಇದೆ.
ಓಕೆ
ಸೊ ಫಸ್ಟ್ ಸ್ಟೆಪ್ಪಲ್ಲಿ ಸೆಲೆಕ್ಟ್ ಮಾಡ್ಕೊಳೋದು, ಸೆಕೆಂಡ್ ಸ್ಟೆಪ್ಪಲ್ಲಿ ಯಾವ ಆ್ಯಂಗಲಲ್ಲಿ ಹಾಕೊಂತೀವಿ ಸೆಲೆಕ್ಟ್ ಮಾಡ್ಕೊಳೋದು, ಥರ್ಡ್ ಸ್ಟೆಪ್ಪಲ್ಲಿ ಬಂದುಬಿಟ್ಟು ಕಲರ್ ಚಾಯ್ಸಿಂಗಲ್ಲಿ ಅನ್ನೋ ಥ್ರೆಡ್ಸ್ ಇರುತ್ತೆ.
ಓಕೆ ಓಕೆ
ಸೊ ಟ್ವೆಲ್ ಥ್ರೆಡ್ಸಲ್ಲಿ ನಿಮ್ಗೆ ಯಾವ ಸ್ಯಾರಿ ಮ್ಯಾಚಿಂಗ್ ಇರುತ್ತೋ ಅದನ್ನು ಚಾರ್ಟ್ ಮಾಡ್ಕೊಂಡು ಫೋರ್ ಸ್ಟೆಪ್ಪಿಗೆ ಹೋಗಿ, ಸೊ ಕನ್ಫರ್ಮ್ embroidery ಏನಿರುತ್ತೆ ಅದನ್ನು ಆನ್ ಮಾಡ್ಕೊಂಡ್ರಿ ಅಂದರೆ, so out of order checking ಮಾಡ್ಕೊಂಡ್ರೆ ಮುಗೀತು.
ಇಷ್ಟೇ ಸಿಂಪಲ್.
Simple sir.
ಒಂದ್ಸರಿ ಮಾಡಿದ್ರೆ ಗೊತ್ತಾಗುತ್ತೆ, ಒಂದಿನ ಕಲೀಲಿ ಅವ್ರು, ತೊಂದ್ರೆ ಇಲ್ಲ ಅಲ್ವಾ? ಓಕೆ, ಎರಡು ದಿನ ಇರುತ್ತೆ.
Two days training ಇರುತ್ತೆ, ತೊಂದರೆ ಇಲ್ಲ. ಎರಡು ದಿನ ಟ್ರೈನಿಂಗ್ ಇರುತ್ತೆ. ಸೊ ಎಕ್ಸ್ಟ್ರಾ ಬೇಕಾದ್ರೆ ಅವ್ರಿಗೆ ಗೊತ್ತಾಗಲಿಲ್ಲ ಅಂದ್ರೆ ಇನ್ನೊಂದು ಡೇಸ್ ತಗೋಬೋದು, ಇಲ್ಲೇ ಆಫೀಸಿಗೆ ಬಂದು ತಗೋಬೋದು.
ಓಕೆ, ತೊಂದರೆ ಇಲ್ಲ ಅಲ್ವಾ?
ಓಕೆ, ಜಸ್ಟ್ ಚೆಕಿಂಗ್ ಆಯಿತು ನೋಡಿ. ಬ್ಯಾಕ್ ಬಂದು ಜಸ್ಟ್ ಮಷಿನ್ ಆನ್ ಮಾಡಿದೆ, ಆಟೋಮೆಟಿಕ್ ತಗೊಳ್ತು.
ಓಕೆ, ಮಷಿನ್ ಪರ್ಚೇಸ್ ಮಾಡ್ಬೇಕಂದ್ರೆ ಏನ್ ಪ್ರೈಸ್ ಇದೆ ಸರ್? ಏನ್ ಪ್ರೈಸ್ ರೇಂಜ್ ಇದೆ ಈಗ ನಿಮ್ದು?
ಸರ್ ಇದು ಸಿಕ್ಸ್ ಜಿ ಮಷಿನ್ ಆಗಿರೋದ್ರಿಂದ ಕಾಸ್ಟ್ ಬಂದು ನಿಮಗೆ ಮೂರ್ ಲಕ್ಷದಿಂದ ಐದು ಲಕ್ಷದವರೆಗೂ ರೇಂಜ್ ಆಗುತ್ತೆ ಸರ್.
ಮೂರ್ ಲಕ್ಷದಿಂದ ಐದು ಲಕ್ಷವರೆಗೂ.
ಹೌದು, ಖಂಡಿತ ಸರ್,
ಅಂದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲೈಫ್ ಟೈಮ್ ಯೂಸ್ ಮಾಡ್ಕೋಬಹುದು
ಖಂಡಿತ sir. One time investment life time use ಆಗುತ್ತೆ. ನೀವು ಚೆನ್ನಾಗಿ ಬಿಸ್ನೆಸ್ ಮಾಡ್ಬೋದು ಸರ್.
ಅಲ್ವಾ?
ಹೌದು, twenty four bar seven support ಇರುತ್ತೆ ಸರ್.
ಪ್ರತಿಯೊಂದು ಸರ್ವಿಸ್ ಸಪೋರ್ಟ್ ನಿಮ್ ಕಡೆಯಿಂದ ಇರುತ್ತೆ ಅಲ್ವಾ
ಹೌದು ಸರ್,
ಸರ್? ಈಗ ಈ ಮಷಿನ್ ಯಾವ ತರ ಸರ್? ಈಗ ಮನೇಲಿ ಇಟ್ಕೊಂಡೆ ಮಾಡ್ಬೋದಾ? ಮನೆ ಕರೆಂಟಿಗೆ ರನ್ ಆಗುತ್ತಾ?
ಖಂಡಿತ ಸರ್. ಇದನ್ನ ಮನೆಯಲ್ಲಿ ಇಟ್ಕೊಂಡು ತಾವು ಮನೆ ಕರೆಂಟ್ ಅಲ್ಲೇ ಉಪಯೋಗಿಸ್ಕೊಂಡು ಇದನ್ನ ನಿಮ್ಮ ಸಣ್ಣ ಜಾಗ ಸರ್, ಫೋರ್ ಬೈ ಫೋರ್ ಇದ್ರೆ ಸಾಕು, ಈ ಮಷಿನ್ ಕೂರುತ್ತೆ ಆರಾಮಾಗಿ.
ಹಾ,
ಅಷ್ಟೇ ಜಾಗದಲ್ಲಿ ನೀವು ವರ್ಕ್ ಸ್ಟಾರ್ಟ್ ಮಾಡ್ಕೋಬಹುದು ಸರ್.
ಅವ್ರ ಮನೆಯಲ್ಲಿಂದನೇ ವರ್ಕ್ ಮಾಡ್ಬೋದು
ಮನೆಯಿಂದನೇ ಮಾಡ್ಬೋದು, ಅಂಗಡಿನೇ ಆಗ್ಬೇಕು ಅಂತಾನೂ ಏನು ಇಲ್ಲ, ಲೈಸೆನ್ಸ್ ಬೇಕು ಅನ್ನೋದು ಇಲ್ಲ, ಏನು ಇಲ್ಲ
ಅಲ್? ಏನು ಇಲ್ಲ. ಓಕೆ ಸರ್, ಈಗ ಮೊದಲು ಕೊಟ್ಟಿದ್ರಲ್ವ ಆಫರ್, ಮತ್ತೆ ಅವನು ಏನಾದ್ರು ಕೊಡ್ತಾ ಇದ್ದೀರಾ?
ಸರ್. ಖಂಡಿತ ಅದೇ ಆಫರ್ನ ತಮಗೆ ಕೊಡ್ತಾ ಇದೀವಿ. ಆ ಟ್ರೈನಿಂಗ್ ಪರ್ಪಸ್ಗೆ ನಿಮಗೆ ಕ್ಯಾನ್ವಾಸ್ ಕೊಡ್ತಾ ಇದೀವಿ, ಯು ಪಿ ಎಸ್ ಕೊಡ್ತಾ ಇದೀವಿ.
ಓಕೆ, ಕ್ಯಾನ್ವಾಸ್ ಇದು.
ಕ್ಯಾನ್ವಾಸ್ ಇದು, ಯು ಪಿ ಎಸ್ ಇದು, ಆ ಆಮೇಲೆ ಇದು ಫ್ರೇಮ್ ಸೆಟ್ಸ್ ಸರ್.
ಓಕೆ, ಯು ಪಿ ಎಸ್ ಬ್ಯಾಕಪ್ಗೆ
ನೀವು ಬೇರೆ ಬೇರೆ ಫ್ರೇಮ್ ಅಲ್ಲಿ ಡಿಸೈನ್ ಇದ್ ಮಾಡ್ಬೋದು.
ಫ್ರೇಮ್ ಸೆಟ್ಸ್. ಹ್ಮ್ ಓ
ಆಮೇಲೆ ಟೂಲ್ ಕಿಟ್ ಇರುತ್ತೆ, training purpose threads, needles, bobbins ಎಲ್ಲ ಎಲ್ಲ ಕೊಡ್ತಾ ಇದೀವಿ.
ಇವನು ಕೊಡ್ತೀರಿ ಎ ಟು ಝೆಡ್.
ಆಮೇಲೆ ಈ ಪೆನ್ ಡ್ರೈವ್ ಅಲ್ಲಿ ನಿಮಗೆ ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ಡಿಸೈನ್ಸ್ ಫ್ರೀ ಆಗಿ ಕೊಡ್ತಾ ಇದೀವಿ ಸರ್.
ಓಹೋ, ಪೆಂಡೋನೇ ಕೊಟ್ಬಿಡ್ತಾರೆ ಅವ್ರಿಗೆ, ಹಾಕೊಂಡ್ಬಿಡ್ಬೋದು ಆರಾಮಾಗಿ.
ಹೌದು, ಖಂಡಿತ ಸರ್. ಹಾ, ಆಮೇಲೆ ಇದು ನಿಮಗೆ ಇದೇ ತರ ಡಿಸೈನ್ಸ್ ಇರುತ್ತೆ, ತುಂಬಾ ಡಿಸೈನ್ಸ್ ಇದೆ ಸರ್.
ಸುಮಾರು ಡಿಸೈನ್ಸ್ ಇದಾವಲ್ಲ ಸರ್? ಎಷ್ಟಿದಾವೆ ಸರ್? ಒಂದ್ ಎರಡ್ ಸಾವಿರ ಇದಾವ?
ಸರ್ ಇದ್ರಲ್ಲಿ ಒಂದು ನಾನೂರಿಂದ ಐನೂರವರೆಗೂ ನಿಮಗೆ ಡಿಸೈನ್ಸ್ ಬರುತ್ತೆ.
ಓಕೆ,
ಹಾ, ಇನ್ನು ಉಳಿದಿದ್ದು ಪೆನ್ ಡ್ರೈವ್ ಅಲ್ಲಿ ಇರುತ್ತೆ ಸರ್.
ಪೆನ್ ಡ್ರೈವ್
ಹಾ, ತಮಗೆ ಪಿ ಡಿ ಎಫ್ ಕೂಡ ಮಾಡಿ ಕಳಿಸ್ತೀವಿ. ಪಿ ಡಿ ಎಫ್ ಇಟ್ಕೊಂಡು ತಾವು ಇದ್ ಮಾಡ್ಕೋಬಹುದು sir.
ಕಳಿಸ್ಕೊ. Okay, super sir, super.
ಹಾ,
ಇಷ್ಟೆಲ್ಲ ಅಂದ್ರೆ ಫಸ್ಟ್ ಕೊಡುವಂತ ಆಫರ್ ಅಲ್ಲೂ ಇದನ್ನು ಆಫರ್ ಕೊಡ್ತಾ ಇದ್ದೀರ ಅವ್ರಿಗೆ ಅಲ್ವಾ?
ಇದನ್ನು ಆಫರ್ ಕಂಟಿನ್ಯೂ ಇರುತ್ತೆ ಸರ್. ಹೌದು ಸರ್.